Rishaba. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ವಿಷ್ಣುವಿನ ಎಂಟನೇ ಅವತಾರವಾದಂಥ rishaba ಅವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ರಿಷಭವು ಒಬ್ಬ ಬೋಧಕ ಮತ್ತು ಆಧ್ಯಾತ್ಮಿಕ ನಾಯಕರಾಗಿದ್ದು, ಇವರನ್ನ ಜೈನ ಧರ್ಮದ ಸ್ಥಾಪಕ ಅಂತ ಕೂಡ ಹೇಳಲಾಗುತ್ತೆ. ಇವರು ಜನನ ಮತ್ತು ಮರಣ ಚಕ್ರದಿಂದ ಮೋಕ್ಷದ ಮಾರ್ಗಕ್ಕೆ ಮಾರ್ಗದರ್ಶನವನ್ನ ಕೊಡ್ತಾ ಇದ್ರು ಅಂತ ಕೂಡ ಹೇಳಲಾಗತ್ತೆ. ಮಹಾರಾಜ ನಾವೇಲಿಗೆ ಮಕ್ಕಳಿರ್ಲಿಲ್ಲ. ಈ ಕಾರಣಕ್ಕಾಗಿ ಅವರು ತನ್ನ ಹೆಂಡತಿ ಮೇರುದೇವಿಯೊಂದಿಗೆ ಮಗನನ್ನು ಬಯಸಿ ಯಜ್ಞವನ್ನ ಮಾಡ್ತಾರೆ. ಯಜ್ಞ ಯಜ್ಞದಿಂದ ಸಂತೋಷಗೊಂಡಂತ ವಿಷ್ಣುವೇ ಪ್ರತ್ಯಕ್ಷರಾಗಿ ಮಹಾರಾಜ ನಾಭಿಗೆ ನಾನು ಇಲ್ಲಿ ಮಗನಾಗಿ ಜನಿಸ್ತೇನೆ ಎಂದು ವರವನ್ನ ನೀಡ್ತಾರೆ. ಸ್ವಲ್ಪ ಸಮಯದ ನಂತರ ವಿಷ್ಣು ಮಹಾರಾಜರು ಮಗನ ರೂಪದಲ್ಲಿ ವರವಾಗಿ ಜನಿಸ್ತಾರೆ. ಮಗನ ಅತ್ಯಂತ ಸುವ್ಯವಸ್ಥಿತ ದೇಹ, ಖ್ಯಾತಿ, ಶಕ್ತಿ, ಶ್ರೀಮಂತಿಕೆ ನೋಡಿದ ಮಹಾರಾಜ ನಾಭಿ ಅವರಿಗೆ rishaba ಅಥವಾ ಶ್ರೇಷ್ಠ ಎಂದು ಹೆಸರಿಡ್ತಾರೆ. ಇದಿಷ್ಟು ರಿಷಭರ ಎಂಟನೇ ಅವತಾರವಾಗಿತ್ತು, ಅಂದ್ರೆ ವಿಷ್ಣುವಿನ ಎಂಟನೇ ಅವತಾರವಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಪೃಥು ಅವರ ಅಂದ್ರೆ ವಿಷ್ಣುವಿನ ಒಂಬತ್ತನೇ ಅವತಾರವನ್ನ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ. Thank you.